ಮೇಲೆ ಮನ್ಸನ್ ನೆಮ್ಮದಿ, ಈ ಮನ್ಸನ್ಗೆ ಮನ್ಸನ್ ಮೇಲೆ ನೆಮ್ಮದಿನೇ ಇಲ್ಲ ಕಣ್ರಿ. ಯಾಕೆ ಬದುಕ್ಬೇಕು? ಆ ದೇವರು ನಮ್ಮ ಅಪ್ಪ ನಮ್ಮ ಅಣ್ಣನ್ನ ಹಣೆಯಲ್ಲಿ ಏನೇನೋ ಬರ್ಬಿಟ್ಟ ಇರ್ಬೇಕು. ಇನ್ನೊಬ್ಬರ ಮನೆ ಹಾಳು ಮಾಡುವಂತಾನೆ ಬರ್ದ್ಬಿಟ್ಟವನೆ. ಅಪ್ಪ ಬೀದಿ ಹಾಳು ಮಾಡ್ತು ಅಂದ್ರೆ ಮಗ ಊರ್ನೇ ಹಾಳು ಮಾಡ್ತಾನೆ, ಮಗ ಊರ್ ಮಾಡ್ತು ಅಂದ್ರೆ ಅಪ್ಪ ಬೀದಿನೇ ಹಾಳು ಮಾಡ್ತಾನೆ. ಬರ್ತಾವ್ರೆ ಆಗಲ್ಕಾಯಿಗೊಂದು ಬೇವಿನಕಾಯಿ ಸಾಕ್ಷಿ ಅಂತ. ನಾನು ಇದೀನಿ ಇಂಬೆ ಹಣ್ಣು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಹಣ ಹಣ ಹಣ. ನಾನು ಸಂಪಾದನೆ ಮಾಡೋ ದಾರಿ ತಪ್ಪಿರ್ಬೋದು, ಆದ್ರೆ ನಾನ್ ಸಂಪಾದನೆ ಮಾಡ್ತಾ ಇರೋದು ಹಣ ತಾನೆ.
ಡ್ಯಾಡಿ, ಜನ ಅಂತಾರೆ ಅಂತ ನಾವು ಸುಮ್ಮನಿದ್ರೆ ನಾಳೆ ನಾವು ಅವ್ರ ಥರನೇ ಆಗ್ಬೇಕಾಗುತ್ತೆ.
ಇರ್ಲಿ ಕಣೋ, ಆ ಕೋಟಾ ನೋಟಿನ ಚಲಾವಣೆ ಏನೋ ಮಾಡ್ದೆ.
ಡ್ಯಾಡಿ, ನಾನು ಕೈಯಾದ ಕೆಲಸ ಇವತ್ತುವರೆಗೂ ಯಾವುದು ಫೇಲ್ ಆಗಿಲ್ಲ. ಕೋಟನರು ಚಲಾವಣೆ ಮಾಡಿ ಮತ್ತಷ್ಟು ನಾ ಪ್ರಿಂಟ್ ಮಾಡೋಕೆ ಹೇಳಿದ್ದೀನಿ.
ಮೆತ್ತು ಮಾತಾಡು, ಯಾರ ಕೇಳಿಸ್ಕೊಂಡವ್ರು.
ಸುಮ್ಮನೆ ಡ್ಯಾಡಿ, ಇಲ್ಲಿ ಯಾರು ಬರ್ತಾರೆ?
ಇದಾನಲ್ಲೋ, ಯಾರು ಯಾಕೋ ಬೇಕು, ಇದಾನಲ್ಲೋ ದಂಡ್ಪಿಂಡ ಮನೆಗ್ ಮಾರಿ ಪರವ್ರ ಉಪಕಾರಿ ತಿರುಪತಿ.
ಅವನು ಗೊತ್ತಾದ್ರೆ ತಾನೆ ನಾವು ಮಾಡೋ ಕೆಲಸ ಈ ತಿರುಪತಿಗಲ್ಲ, ಆ ತಿರುಪತಿ ತಿಮ್ಮಪ್ಪನಿಗೂ ಗೊತ್ತಾಗಲ್ಲ.
ಅದಿರ್ಲಿ ಅವಿನಾಶ, ಆ ರಾಜ ರಾಮಣ್ಣ ಒಂದ್ ತಿಂಗಳ ಮಟ್ಟಿಗೆ ಅಂತ ನಮ್ಮ ಹತ್ರ ಹಣ ತಕೋಗಿ ಒಂದ್ ವರ್ಷ ಆದ್ರೂ ಇನ್ನೂ ಈ ಕಡೆ ತಿರುಗಿ ನೋಡಿಲ್ವಲ್ಲ ಅದ.
ಹೌದು ಡ್ಯಾಡಿ, ನಾನು ಅದನ್ನು ಮರ್ತೇ ಬಿಟ್ಟಿದ್ದೆ.
ನೀನ್ ಮರ್ತರು ನಾನ್ ಮರಿಬೇಕಲ್ಲೋ, ನಿನ್ನಗೆ ಏನಾರು ನಾ ಮರ್ತು ಬಿಟ್ರೆ ನಮ್ ಕೈಗೆ ಆ ಚಿಕ್ಕನಾಯಕನಹಳ್ಳಿ ಚಿಪ್ಪೆ ಕಣೋ.
ಇನ್ನೂ ಸ್ವಲ್ಪ ದಿನ ಟೈಮ್ ಕೊಟ್ಟರು ನೋಡೋಣ ಬಿಡಿ ಡ್ಯಾಡಿ. ಪಾಪ ಆ ರಾಮಣ್ಣ ಎಲ್ಲರಾಗುವಲ್ಲ, ಇನ್ನೂ ಸ್ವಲ್ಪ ದಿನ ನೋಡೋಣ, ಹಣ ಕೊಟ್ಟೆ ಕೊಡ್ತಾನೆ.
ಎಚ್ಚರಿಕೆ ವಿನಾಶ, ಎಚ್ಚರಿಕೆ. ಅವತ್ತು ಹೇಳಿದೀನಿ, ಇವತ್ತು ಹೇಳ್ತಾ ಇದೀನಿ ಕೇಳು. ಇಡೀ ಊರ್ ಮೇಲೆ ಒಂದ್ ಕಣ್ಣಿಟ್ಟಿರೆ, ಆ ರಾಜ ರಾಮಣ್ಣ ಮೇಲೆ ಒಂದ್ ಕಣ್ಣಿಟ್ಟಿರ್ಬೇಕು. ಯಾಕಂದ್ರೆ ಹೋದ್ ಎಲೆಕ್ಷನ್ಲಿ ನಮ್ಗೆ ಅವಮಾನ ಮಾಡಿರೋದು ಇನ್ನೂ ಮರ್ತಿಲ್ಲ.
ಹೌದು ಡ್ಯಾಡಿ, ಅವನ್ ಮಾಡಿರೋ ಅವಮಾನನ ಹೆಜ್ಜೆ ಹೆಜ್ಜೆಗೂ ನನ್ನ ಕೇಳಿಸ್ತಾ ಇದೆ. ನಡ್ರಿ, ಅವನ ಹತ್ರ ದುಡ್ಡು ವಸೂಲು ಮಾಡ್ಕೊಂಬರೋಣ.
ನನಗ್ ಕಾಣ್ತದಂಗೆ ಎಂತೆಂತ ಕೆಲಸ ಮಾಡ್ತಾವ್ರ ನೋಡ್ರಿ ಇವ್ರು. ನಾನು ಊರ್ಗೆ ಉಪಕಾರಿ ಅಂತೆ. ಮನೆಗೆ ಮಾರಿ ಅಂತೆ, ಊರ್ಗೆ ಉಪಕಾರಿ ಅಂತೆ. ಇರ್ಲಿ ಇರ್ಲಿ, ಇವ್ರ ಬಣ್ಣನ ಬಯಲ್ ಮಾಡ್ತೀನಿ ನಾನು. ಅಪ್ಪ, ಅಪ್ಪ, ಮನೆಗೆ ಮಾತ್ರ ಮಾರಿ ಅಲ್ಲ ನಾನು, ನಿಮ್ಗೂನು ಮಾರಿನೇ. ಎಲ್ಲ ಎಂತ ಕೆಲಸ ಮಾಡ್ತಾವ್ರೆ ಇವ್ರ ರಾಶಿನ ಆ ತಿರುಪತಿ ತಿಮ್ಮಪ್ಪನಿಗೂ ಗೊತ್ತಾಗ್ಬಾರ್ದಂತೆ. ಆ ತಿರುಪತಿ ತಿಮ್ಮಪ್ಪ ಯಾಕೆ, ಈ ತಿರುಪತಿ ಒಬ್ನೇ ಸಾಕು ಅವ್ರ ರಾಶಿನ ಬಯಲ್ ಮಾಡಕ್ಕೆ. ಎಂತೆಂತ ಕೆಲಸ ಮಾಡ್ತಾವ್ರೆ ಇವ್ರು. ಇವ್ರಿಬ್ಬರಿಗೂ ಪತ್ತೆ ಮಾಡಿ ಈ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನಾನ್ ತಿರುಪತಿ ತಿಮ್ಮಪ್ಪನೇ ಅಲ್ಲ. ಇವ್ರ ಮನೆ ಕಣ್ಣು ರಾಜಾರಾಮಣ್ಣನ ಮೇಲೆ ಬಿದ್ದೈತೆ. ಹೆಂಗಾರು ಮಾಡಿ ಆ ರಾಜಾರಾಮಣ್ಣನ ಸಂಸಾರನ ಉಳಿಸ್ಬೇಕು. ಶ್ರುತಿನ ನಾನ್ ಮದ್ವೆ ಆಗ್ಬೇಕು. ಆ ಶ್ರುತಿ ಒಂದಿಗೆ ಮಧುರವಾದ ಕನಸು ಸ್ವರ್ಗದಲ್ಲಿ ತೇಲಾಡ್ಬೇಕು.